ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದ್ಬಿಟ್ಟು ಒಂದು egg recipe ನ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಮೊಟ್ಟೆನಲ್ಲಿ ಸೈಡಿಗೆ ಬೇಯಿಸ್ಕೊತೀವಿ ಅಥವಾ ಎಗ್ ಬುರ್ಜಿ ಮಾಡ್ಕೊತೀವಿ ಅಥವಾ ಆಮ್ಲೆಟ್ ಮಾಡ್ಕೊತೀವಲ್ವ, ಆದರೆ ಅದನ್ನು ತಿಂದು ತಿಂದು ಬೋರಾಗಿ ಅಥವಾ ಏನಾದ್ರು ಬೇರೆ taste ಬೇಕು ಅಂತ ಅನ್ಸೋರು ಈ ಥರ ನಾವು ಮಾಡಿಕೊಂಡು ತಿನ್ಬೋದು. ಇದು ಅದಕ್ಕೆಲ್ಲ ಕಂಪೇರ್ ಮಾಡಿ ತುಂಬಾ ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಭಾಳ ರುಚಿಯಾಗಿರುತ್ತೆ. ಸೈಡಿಗೆ ಮಾಡ್ಕೊಂಡು ತಿಂದರೆ ಭಾಳ ಟೇಸ್ಟಿ ಅಂತ ಅನಿಸುತ್ತೆ. ಈಗ ತಿಳಿಸಾರು ಅಥವಾ ರಸಂ ಮಾಡ್ಕೊಂಡು ತಿಂದರೆ ಅದು ಭಾಳ ರುಚಿಯಾಗಿರುತ್ತೆ. ಏನಿಲ್ಲ, ಇದು ಬಂದುಬಿಟ್ಟು ಜಸ್ಟ್ ಈರುಳ್ಳಿ, ಟೊಮೊಟೊ ಹಾಗೆ ಶುಂಠಿ ಬೆಳ್ಳುಳ್ಳಿನ ಫಸ್ಟು ಎಲ್ಲ ರೆಡಿ ಮಾಡ್ಕೊಂಡು ಬಿಡಬೇಕು. ಆಮೇಲೆ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಲೈಟಾಗಿ, ಅಂದರೆ ತುಂಬ ಸಣ್ಣಗೆ ಏನು ಬೇಡ, ಸ್ವಲ್ಪ ಜಜ್ಕೊಂಡ್ಬಿಟ್ಟು ಅದಕ್ಕೆ ಹಾಕಬೇಕು. ಪೇಸ್ಟ್ ಇದ್ದರೆ ಪೇಸ್ಟನ್ನು ಸಹಿತ ಹಾಕ್ಬೋದು, ತೊಂದರೆ ಏನಿಲ್ಲ. ಆವಾಗ ಫ್ರೆಶ್ಶಾಗಿ ಸ್ವಲ್ಪ ಲೈಟಾಗಿ ಜಜ್ಜಿ ಹಾಕಿದರೆ ಸ್ವಲ್ಪ ಕ್ರಂಚಿಯಾಗಿ ಅದು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈ ಪೇಸ್ಟ್ ಬಂದುಬಿಟ್ಟು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದನ್ನು ಹಾಕಿಬಿಟ್ಟು ಸ್ವಲ್ಪ ಲೈಟಾಗಿ ಹಂಗೆ ಫ್ರೈ ಮಾಡಬೇಕು. ಅದಾದಮೇಲೆ ಟೊಮೊಟೊನ, ಅಂದರೆ ಸ್ವಲ್ಪ ಹಣ್ಣಾಗಿರೋ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದು ಟೊಮೊಟೊ ಬಂದುಬಿಟ್ಟು ಪೂರ್ತಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬೇಯಿಸಿದರೆ ಅದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಕಾಯಿನ ಹಾಕಿದರೆ, ಅಂದರೆ ಟೊಮೊಟೊನ ಸ್ವಲ್ಪ ಕಾಯಿ ಇರೋದನ್ನು ಹಾಕಿದ್ರೆ ಅಷ್ಟು ಅದು ಚೆನ್ನಾಗಿ ಬೇಯೋದಿಲ್ವಲ್ಲ, ಹಂಗಾಗಿ ಸ್ವಲ್ಪ ಹಣ್ಣಾಗಿರೋದನ್ನು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪನ್ನ ಹಾಕಬೇಕು. ಉಪ್ಪನ್ನ ಮೊದಲೇ ಹಾಕಿದರೆ ಟೊಮೊಟೊ ಮತ್ತು ಈರುಳ್ಳಿ ಇನ್ನೂ ಸ್ವಲ್ಪ ಚೆನ್ನಾಗಿಯೇ ಸಾಫ್ಟ್ ಆಗುತ್ತೆ. ಫ್ಲೇಮ್ನ ಕಮ್ಮಿಯಲ್ಲಿ ಇಟ್ಕೊಂಡು ಈ ಥರ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಾದ ನಂತರ ಸ್ವಲ್ಪ ಅರಿಶಿನ, ಹಾಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಖಾರದ ಪುಡಿ, ಅಂದರೆ ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕಬೇಕು. ಹಾಗೆಯೇ ಸ್ವಲ್ಪ ಗರಂ ಮಸಾಲಾನ ಕೂಡ ಸ್ವಲ್ಪ ರುಚಿಗಷ್ಟೇ, ಒಂದು ಕಾಲು ಚಮಚದಷ್ಟಷ್ಟೇ ಸಾಕು. ನಾನಿಲ್ಲಿ ಜಸ್ಟ್ ಎರಡು ಮೊಟ್ಟೆಗೆ ಮಾತ್ರ ಮಾಡ್ತಾಯಿದ್ದೀನಿ, ಹಂಗಾಗಿ ಜಾಸ್ತಿ ಏನು ಬೇಕಾಗೋದಿಲ್ಲ. ಇದನ್ನೆಲ್ಲ ಹಾಕ್ಬಿಟ್ಟು ಫಸ್ಟು ಒಂದು ಸಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಎಲ್ಲ ಹಾಕಿದ್ದೆಲ್ಲ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಕಮ್ಮಿ ಉರಿನಲ್ಲೇ ಫ್ರೈ ಮಾಡಬೇಕು.
ಅದು ಸ್ವಲ್ಪ ಅಂದರೆ ಅದು ಹಾಕಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಹೊಂದ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ನಾನು ಆವಾಗಲೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಅಂದರೆ ಅದು ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ಅದಕ್ಕೋಸ್ಕರ ಇವಾಗ ಇನ್ನೂ ಸ್ವಲ್ಪ ರುಚಿಗೆ ಇರಲಿ ಅಂತ ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಹಾಗೆ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಅದೆಲ್ಲ ಡ್ರೈ ಆಗಲಿಕ್ಕೆ ಬಿಡಬೇಕು. ಈ ಇಷ್ಟು ಅಂದರೆ ಈ ಕನ್ಸಿಸ್ಟೆನ್ಸಿ ಬಂದಾಗ ನೋಡಿಕೊಂಡು ಸ್ವಲ್ಪ ಮೊಟ್ಟೆಗಳನ್ನ ಇವಾಗ ನಾವು ಹಾಕೊಬೋದು. ನಮಗೆ ಜಾಸ್ತಿ ಮೊಟ್ಟೆ ಹಾಕ್ತೀವಿ ಅಂದರೆ ಅಗಲ ಆಗಿರೋ ಪಾತ್ರೆ, ಅಂದರೆ ಬಾಯಿ ಬಂದುಬಿಟ್ಟು ಅಗಲ ಆಗಿರಬೇಕು, ಅಂಥದ್ರಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ತಳ ಬಾ ಬಾಟಮ್ ಇರುತ್ತಲ್ವ, ಅದು ಅಗಲ ಆಗಿದ್ದರೆ ಚೆನ್ನಾಗಿ ಬರುತ್ತೆ ಜಾಸ್ತಿ ಮಾಡೋದ್ರಿಂದ. ನಾನಿಲ್ಲಿ ಎರಡೇ ಮಾಡೋದ್ರಿಂದ ಇಷ್ಟೇ ಸಾಕಾಗುತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಅಂದರೆ ಕೈ ಆಡಿಸ್ಬಾರ್ದು, ಹಾಗೆಯೇ ಕಮ್ಮಿ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು ನಿಧಾನಕ್ಕೆ. ಹಾಗೆಯೇ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಹಾಗೆ ಬಿಟ್ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು ಅಂದರೆ ಮೆಣಸಿನ ಪುಡಿನ ಸ್ವಲ್ಪ ಹಾಕಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಅದಾದ ನಂತರ ಒಂದು ಸೈಡ್ ಬೆಂದಿರುತ್ತೆ ಅಲ್ವಾ, ಹಾಗಾಗಿ ಹಂಗೆ ಸ್ವಲ್ಪ ಲೈಟಾಗಿ ಮಧ್ಯ ಇದು ಮಾಡ್ಕೊಂಬಿಟ್ಟು ಹಂಗೆ ಮಡಚಿ ಹಾಕಿ ಅದನ್ನು ಕೂಡ ಇನ್ನೊಂದು ಸೈಡ ಸೈಡ್ನಲ್ಲಿ ಬೇಯಿಸ್ಕೊಳ್ಬೇಕು ಕಮ್ಮಿ ಫ್ಲೇಮಲ್ಲೇ. ಇಷ್ಟೇ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇನು ದೊಡ್ಡ ಕೆಲಸ ಏನಲ್ಲ. ಬೇರೆ ಥರದೆಲ್ಲ ತಿಂದು ಬೋರ್ ಆಗಿದ್ದಾಗ ಇದು ಒಂದು ಡಿಫ್ರೆಂಟಾಗಿ ನಮಗೆ ಒಂದು taste ಸಿಗುತ್ತೆ. ನಿಮಗೆಲ್ಲ ಇಷ್ಟ ಆದರೆ ಮಾಡಿಕೊಳ್ಳಿ, ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you for watching.